Hello friends, good morning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನಿವತ್ತಿನ ವೀಡಿಯೋನ ಟೈಮ್ ಬಂದು ಹನ್ನೊಂದು ಮುಕ್ಕಾಲಾಗಿದೆ ಮಾರ್ನಿಂಗು. ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಕ್ಕೆ ಇವಾಗ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂತಂದರೆ, ಇವತ್ತು ಗುರುವಾರ, ಸ್ವಲ್ಪ ಕೆಲಸಗಳು ಇದೆ. ನಾಳೆ ಶುಕ್ರವಾರ ಪೂಜೆಗೆಲ್ಲ ರೆಡಿ ಮಾಡ್ಕೊಳೋದಿದೆ. ಜೊತೆಗೆ ಒಂದು ಪಾರ್ಸಲ್ ಬರೋದಿತ್ತು, ವೆಯ್ಟ್ ಮಾಡ್ತಾ ಇದ್ದೆ, ಅದೇ ಬಂತು. ಏನಿದು ಇಷ್ಟು ದೊಡ್ಡ ಪಾರ್ಸಲ್ ಅಂತ ನೋಡ್ತಾ ಇದ್ದೀರಾ? ಇದು ಬಂದು ಒಂದು ಇನ್ಸ್ಟಾಗ್ರಾಮ್ ವಿಡಿಯೋನ ನೋಡಿಬಿಟ್ಟು ಒಂದು ಅವರು ಪ್ರಮೋಷನ್ ಮಾಡಿದರು. ಅದ್ರ ಬಗ್ಗೆ ವಿಚಾರಿಸ್ಬಿಟ್ಟು ನಾನು ಒಂದಷ್ಟು ಟಿ ಶರ್ಟನ್ನು ಆರ್ಡರ್ ಮಾಡಿದ್ದೆ. ಅದು Shylu sunil ಅವರು ಒಂದು ವಿಡಿಯೋ ಮಾಡಿದರು ಇನ್ಸ್ಟಾಗ್ರಾಮಲ್ಲಿ. ಏನಂತ ಅಂದರೆ, ಅದನ್ನು ಆ ವಿಡಿಯೋನ ಒಂದು ಟೆನ್ ಮೆಂಬರ್ಸಿಗೆ ಶೇರ್ ಮಾಡಿ ತೌಸಂಡ್ ರುಪೀಸ್ ಕೊಟ್ಟು ಹತ್ತು ಟಿ ಶರ್ಟನ್ನು ಪರ್ಚೇಸ್ ಮಾಡಿದ್ರೆ, ಹತ್ತು ಜನಕ್ಕೆ ಶೇರ್ ಮಾಡಿರ್ತೀವಲ್ವ, ಆ ವಿಡಿಯೋನ ಅವರಿಗೆ ತೋರಿಸಿದ್ರೆ ಇನ್ನೂ ಐದು ಟಿ ಶರ್ಟನ್ನು ಏನು ಫ್ರೀಯಾಗಿ ಕೊಡ್ತಾ ಇದ್ದಾರೆ ಅಂತ ಹೇಳಿ. ನೂರು ರೂಪಾಯಿಗೆ ಒಂದು ಟಿ ಶರ್ಟ್ ಅಂದರೆ ನೋಡೋಣ ಹೆಂಗಿರುತ್ತೋ ಏನೋ ಅಂತ ಒಂದು ಕಡೆ ಭಯ ಇತ್ತು. ಅವ್ರಿಗೆ ಕೇಳಿಕೊಂಡು ಶೈಲು ನನಗೆ ಏನು ಸ್ವಲ್ಪ ದಿನದಿಂದನೂ ಪರಿಚಯ, ಅಂದರೆ ಸುಮಾರು ಒಂದು ವರ್ಷದಿಂದನೂ ಪರಿಚಯ ಅವರು. ಹಂಗಾಗಿ ಕೇಳಿದ್ದಕ್ಕೆ ಕ್ವಾಲಿಟಿ ಬಗ್ಗೆ ಏನು ಮಾತಾಡೋಂಗಿಲ್ಲ ಅಕ್ಕ, ತೊಗೋಬೋದು ಅಂತ ಹೇಳಿದ್ರು. ಹಂಗಾಗಿ ನೋಡೋಣ ಅಂತೇಳಿ ನಾನು ಕೂಡ ಆರ್ಡರ್ ಮಾಡಿದ್ದೆ. ಅದು ಬಂದಿದೆ, ಅದನ್ನು ಹಂಗೆ ತೋರಿಸೋಣ ಅಂತೇಳಿ ಅಂದ್ಕೊಂಡೆ. ಅದಕ್ಕಾಗಿ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಪಾರ್ಸಲ್ನ ಓಪನ್ ಮಾಡ್ತಾಯಿದ್ದೀನಿ, ನೋಡೋಣ ನನಗೂ ಹೆಂಗಿದೆಯೋ ಏನೋ ಅಂತ ಒಂದು ಕಡೆ ಭಯ ಇದೆ ಅಲ್ವ, ಚೆಕ್ ಮಾಡ್ಕೊಂಬೇಡೋಣ ಅಂತೇಳಿ. ಇವಾಗ ಜಸ್ಟ್ ಬಂತು, ಹಾಗಾಗಿ ಫಸ್ಟ್ ಚೆಕ್ ಮಾಡ್ಕೊಬೇಡೋಣ ಅಂತ ಓಪನ್ ಮಾಡ್ತಾಯಿದ್ದಲ್ವ, ಹಂಗೆ ವೀಡಿಯೋನ ಸ್ಟಾರ್ಟ್ ಮಾಡಿದೆ. ಒಂದೊಂದಾಗಿ ತೋರಿಸ್ಬಿಡ್ತೀನಿ, ಇಲ್ಲ ಸ್ಟೋರಾಗಿ ಎತ್ತಿಟ್ಕೊಂಬಿಡೋಣ, ಆಮೇಲೆ ತೋರ್ಸೋಣ. ನೋಡ್ತಾ ಇದ್ದೀರಾ? ಈಗ ಒಂದೊಂದಾಗಿ ತೋರಿಸ್ಬಿಡ್ತೀನಿ. ನಾನು ಸೈಜು ಎಲ್ ಸೈಜನ್ನು ಆರ್ಡರ್ ಮಾಡಿದ್ದೆ. ಇದರಲ್ಲಿ ಸೈಜು ಸೈಜು ಮೆನ್ಷನ್ ಆಗಿಲ್ಲಪ್ಪ, ಇಲ್ಲಿ ಗೊತ್ತಾಗ್ತಿಲ್ಲ. ನೋಡೋಣ, ಬೇರೆ ಯಾವುದಾದ್ರಲ್ಲೂ ಇದ್ದರೆ ತೋರಿಸ್ತೀನಿ. ಸೈಜು ನಾನು ಎಲ್ ಸೈಜನ್ನು ಆರ್ಡರ್ ಮಾಡಿದ್ದು. ನಾನು ಎಲ್ಲಿ ದೊಡ್ಡದು ಬರುತ್ತೋ ಅಂತ ಅಂದ್ಕೊಂಡೆ, ಬಟ್ ಇದೆಲ್ಲ ನನ್ನ ಮಗಳು ಸೈಜ್ ಇದ್ದಂಗಿದೆ. ನಾನು ವೇರ್ ಮಾಡೋಕ್ಕಾಗಲ್ಲ ಅಂತ ಅನ್ನಿಸ್ತಾ ಇದೆ. ಕ್ವಾಲಿಟಿ ಚೆನ್ನಾಗಿದೆ, ಶೈಲು ಹೇಳ್ದಂಗೆ ಕ್ವಾಲಿಟಿ ಪರವಾಗಿಲ್ಲ, ಚೆನ್ನಾಗಿದೆ. ಬಟ್ ಸೈಜು ಇದರಲ್ಲಿ ಯಾವುದ್ರಲ್ಲೂ ಸೈಜೇ ಮೆನ್ಷನ್ ಆಗಿಲ್ಲ ನೋಡಿ, ಯಾವುದೂ ಲೇಬಲೇ ಇಲ್ಲ. ಎಲ್ಲ ನನ್ನ ಮಗಳು ಸೈಜ್ ಇದೆ.
ನಾನು ಎಮ್ ಸೈಜನ್ನು ಆರ್ಡರ್ ಮಾಡೋಣ ಅಂದ್ಕೊಂಡಿದ್ದೆ. ಎಲ್ಲಾದರೂ ಎಮ್ ಎ ಮಾಡಿದರೆ, ನಾನು ಎಮ್ ಎ ವೇರ್ ಮಾಡೋದು ಯಾವಾಗ್ಲೂ, ಎಮ್ ಸೈಜು ವೇರ್ ಮಾಡ್ತೀನಲ್ಲ ಅಂತ ಅದನ್ನೇ ಮಾಡಿದರೆ ಮೋಸ್ಟ್ಲಿ ನನ್ನ ಮಗಳೂ ಹಾಕ್ಕೊಳಕ್ಕಾಗ್ತಿರ್ಲಿಲ್ಲ ಅನಿಸುತ್ತೆ. ಹಂಗಾಗಿರೋದು ಸ್ವಲ್ಪ ಡಿಸಪಾಯಿಂಟ್ ಆಯಿತು ಅಂತಲೇ ಹೇಳ್ಬೋದು. ಆದರೆ ಒಂದು ಕಡೆ ಸಮಾಧಾನ ಏನು ಅಂದರೆ, ನನ್ನ ಮಗಳಾದರೂ ವೇರ್ ಮಾಡೋಂಗಿದೆಯಲ್ಲ ಅಂತ ಸಮಾಧಾನ ಮಾಡ್ಕೋಬೇಕಷ್ಟೇ. ಇದು ಸ್ವಲ್ಪ ಎಕ್ಸ್ಪೆಂಡ್ ಆಗ್ತಾಯಿದೆ, ಇದೇನಾದರೂ ವೇರ್ ಮಾಡೋಕ್ಕಾಗುತ್ತಾ ನೋಡಬೇಕು, ನೋಡೋಣ. ಇದರಲ್ಲಿ ಕೆಲವೊಂದು ಏನಾದರೂ ವೇರ್ ಮಾಡೋಕ್ಕಾದರೆ ನಾನು ಮಾಡ್ತೀನಿ, ಇಲ್ಲಾಂದರೆ ಇನ್ನೂ ಒಂದೊಂದು ಇಲ್ಲಿ ನೋಡಿ ತುಂಬಾ ಸಣ್ಣದಾಗಿದೆ, ಚಿಕ್ಕದು ನೋಡಿ. ಸದ್ಯಕ್ಕೆ ಇವಾಗ ಹಾಕ್ಕೊಳ್ಳೋಂಗಿದ್ರೇನೋ ಸರಿ ಆಗುತ್ತೇನೋ ಅಂತ ಅಂದ್ಕೊತೀನಿ, ಇಲ್ಲಾಂದರೆ ಏನು ಮಾಡೋದು. ಇದು ಒಂದು ಸ್ವಲ್ಪ ಪರವಾಗಿಲ್ಲ, ಇದು ಒಂದು ಸ್ವಲ್ಪ ದೊಡ್ಡದಾಗಿದೆ ಅಂತ ಅನಿಸುತ್ತೆ. ಕ್ವಾಲಿ ಏನು ಬಟ್ಟೆ ಏನು ಎಲ್ಲದನ್ನು ಕಾಟನ್ ಇಲ್ಲ, ಎಲ್ಲದನ್ನು ಮಿಕ್ಸ್ ಇದೆ, ಎಲ್ಲ ಮಿಕ್ಸ್ ಇದಿದೆ. ಇದು ಒಂದು ಸ್ವಲ್ಪ ದೊಡ್ಡದಿದೆ, ಬಟ್ ಕ್ರಾಪ್ ಟಾಪ್ ಥರ ಇದೆ, ಚೆನ್ನಾಗಿದೆ, ಮೆಟೀರಿಯಲ್ ಚೆನ್ನಾಗಿದೆ, ಬಟ್ ಸೈಜುದು ಸ್ವಲ್ಪ ಬೇಜಾರಾಗೋಯಿತು. ಇದನ್ನು ಎಕ್ಸ್ಪೆಂಡ್ ಆಗ್ತಾ ಇದೆ. ಬಟ್ ಈ ಥರ ನನ್ನ ಹತ್ರ ಟೀ ಶರ್ಟ್ ಇದೆ, ನೋಡೋಣ ನನ್ನ ಮಗಳೇನಾದರೂ ವೇರ್ ಮಾಡ್ತಾಳೆ, ಅವಳಿಗಂತೂ ಸರ್ಪ್ರೈಸ್ ಆಗುತ್ತೆ ಬಿಡು, ನನ್ನ ಮಮ್ಮಿಗೆ ಆಗಾಗಿಲ್ಲ, ನನ್ನ ನಾನೇ ಹಾಕ್ಕೊಳ್ಳೋದಲ್ಲ ಇಲ್ಲ ಅಂತ. ಇದು ಒಂದು ಪರವಾಗಿಲ್ಲ ಅನಿಸುತ್ತೆ, ದೊಡ್ಡದಾಗಿದೆ, ಎಕ್ಸ್ಪೆಂಡ್ ಆಗ್ತಾ ಇದೆ, ಅದು ಖುಷಿ ಅಂತ ಹೇಳ್ಬೋದು. ಕ್ವಾಲಿಟಿ ಚೆನ್ನಾಗಿದೆ, ಸಾಫ್ಟಾಗಿದೆ ಎಲ್ಲನೂ. ಬಟ್ ಒಂದು ಕಡೆ ಬೇಜಾರಂದರೆ ಅದೇ ಸೈಜ್ ಇನ್ನೂ ಸ್ವಲ್ಪ ದೊಡ್ಡದು ಬೇಕಿತ್ತೇನೋ, ನಾನು ಎಕ್ಸೆಲ್ಲನ್ನೇ ಆರ್ಡರ್ ಮಾಡಿದರೆ ಚೆನ್ನಾಗಿರ್ತಿತ್ತು ಅಂತ ಅನ್ನಿಸ್ತಾ ಇದೆ. ಇದು ಸ್ವಲ್ಪ ಪರವಾಗಿಲ್ಲ, ದೊಡ್ಡದಿದೆ, ನೋಡೋಣ. ನಾನು ಅವರಿಗೆ ಕೇಳಿದೆ, ಐದು ಪೀಸ್ ಏನು ಫ್ರೀಯಾಗಿ ಕಳಿಸ್ತೀನಿ ಅಂತಂದ್ರಲ್ವ, ಆ ಐದು ಪೀಸನ್ನು ಸ್ವಲ್ಪ ಚಿಕ್ಕದು ಕಳ್ಸೋಕ್ಕಾಗುತ್ತಾ? ನಾನಿವಾಗ ಈ ಫಸ್ಟಿಗೆ ಎಮ್ ಹೇಳಿದ್ದೆ ಅವರಿಗೆ, ಅದನ್ನು ಎಸ್ಸನ್ನು ಕಳ್ಸೋಕ್ಕಾಗುತ್ತಾ ಅಂತ ಕೇಳಿದೆ. ಇಲ್ಲ ಮೇಡಮ್, ಎಲ್ಲ ಒಂದೇ ಸೈಜೇ ಬರೋದು ಅಂತ ಹೇಳಿದ್ರು. ಸದ್ಯ ನಾನು ಪುಣ್ಯಕ್ಕೆ ಇದರಲ್ಲೆಲ್ಲ ಒಂಥರ ಮಿಕ್ಸ್ ಮಿಕ್ಸ್ ಥರ ಇದೆ. ಇದನ್ನು ಇಷ್ಟಪಟ್ಟು ತಗೊಂಡೆ, ಸ್ವಲ್ಪ ಸಣ್ಣದಾಗೇ ಇದೆ, ನೋಡೋಣ ಒಂದ್ಸಲ ವೇರ್ ಮಾಡಿ ನೋಡ್ತೀನಿ. ಚೆನ್ನಾಗಿ ಇದು ಸ್ವಲ್ಪ ದಪ್ಪ ಕ್ವಾಲಿಟಿ ಚೆನ್ನಾಗಿದೆ ಮಾತ್ರ. ನನ್ನ ಮಗಳು ಬೇಡ ಅಂದ್ಲು, ನನಗೆ ಕ್ಲಾತ್ ನೋಡುವಾಗನೇ ಅನ್ನಿಸ್ತು ಇದು ಚೆನ್ನಾಗಿದೆ ಅಂತ, ಹಂಗಾಗಿ ಇದೊಂದು ಸ್ವೆಟರ್ ಥರ ಅನ್ನಿಸ್ತಾ ಇದೆ. ಇಲ್ಲಿ ನೋಡ್ತಿದ್ದೀರಾ, ಇದು ಈ ಥರ ಕಾಲರ್ ಥರ ಇದೆ. ಅವಳು ಈ ಥರದ್ದೆಲ್ಲ ವೇರ್ ಮಾಡಲ್ಲ, ನನಗೆ ಆದರೆ ಸಾಕಾಗಿದ್ದಿಲ್ಲ ಅಂದರೆ ಗುಲ್ಡೆ ಹೋಗಿಲ್ಲ ಅಂದರೆ ಅವಳೇ ವೇರ್ ಮಾಡಬೇಕಾಗುತ್ತೆ. ನೋಡೋಣ ಹೆಂಗೆ ಅನಿಸುತ್ತೆ ಅಂತ. ಇದು ಒಂದು ಆರ್ಮಿಯ ಆರ್ಮಿ ಅವ್ರದ್ದಿದ್ದಂಗಿದೆ, ಚೆನ್ನಾಗಿದೆ ಮಾತ್ರ, ಸಖತ್ತಾಗಿದೆ. ನಾನು ಯಾವ್ಯಾವ್ದು ಸೆಲೆಕ್ಟ್ ಮಾಡಿದ್ನೋ ಅದನ್ನೇ ಕಳಿಸಿದ್ದಾರೆ. ಇದೊಂದು ಇದು ಸ್ವಲ್ಪ ಎಕ್ಸ್ಪೆಂಡ್ ಇದೆ, ಜಾಸ್ತಿ ಇಲ್ಲ.
ಇದು ನೋಡಿ, ಇದು ಬ್ಲೂ ಅಂದ್ಕೊಂಡೆ, ಇದು ಬ್ಲ್ಯಾಕ್ ಬಂದಿದೆ. ಬಟ್ ಇಲ್ಲೇನೋ ಒಂಥರ ಆಗಿದೆ, ಏನಾಗಿದೆ ಇದು ಕಲರ್, ಬೇಜಾರಾಯಿತು. ಇದು ನೋಡಿ ಚೆನ್ನಾಗಿದೆ ಅಂತ ಅಂದ್ಕೊಂಡೆ, ಕ್ವಾಲಿಟಿ ಚೆನ್ನಾಗಿದೆ. ಬಟ್ ಇದು ಕ್ರಾಪ್ ಟಾಪ್ ಥರ ಇದೆ, ಇಲ್ಲಿ ಲೂಸ್ ಲೂಸ್ ಥರ ಬರುತ್ತಲ್ಲ ಆ ಥರ ಇದೆ. ನೋಡೋಣ ಅವಳಿಗಾಗುತ್ತಾ ನನಗಾಗುತ್ತಾ, ಯಾವ್ದ್ಯಾವ್ದು ನನಗಾಗುತ್ತೆ ಯಾವ್ದ್ಯಾವ್ದು ಅವಳಿಗಾಗುತ್ತೆ ಅನ್ನೋದನ್ನು ನನ್ನ ಮಗಳು ಬಂದ ಮೇಲೇ ನಾನು ಸ್ವಲ್ಪ ವೇರ್ ಮಾಡಿ ನೋಡಿ, ಆಮೇಲೆ ಅವಳಿಗೆ ಒಂದು ಸ್ವಲ್ಪ ವೇರ್ ಮಾಡಿ ನೋಡಿಸಿ. ಅವಳಿಗೆ ಇವಾಗ ಟೀ ಶರ್ಟ್ಗೆ ಏನು ಭಂಗ ಇಲ್ಲ ಅನ್ನೋಷ್ಟು ಆಗಿಬಿಟ್ಟಿದೆ. ಪ್ಯಾಂಟ್ ಮಾತ್ರ ಕೊಡಿಸ್ಬೇಕಾಗುತ್ತೆ ಇನ್ಮೇಲೆ ವೇರ್ ಮಾಡೋದಕ್ಕೆ. ಹೊರಗಡೆ ಎಲ್ಲೋದ್ರೂ ಪಾಪ ಅವಳಿಗೆ ಕಂಫರ್ಟ್ ಅನ್ನಿಸ್ತಾ ಇರಲಿಲ್ಲ. ಅಂದರೆ ಅವಳಿಗೆ ಫ್ರಾಕ್ ಎಲ್ಲ ಹಾಕೋದು ಮತ್ತು ಜೀನ್ಸ್ ಹಾಕೋಕ್ಕೂ ಇಷ್ಟ ಆಗಲ್ಲ. ಜೀನ್ಸ್ ಥರನೇ ಇವಾಗ ಕಾಟನಲ್ಲಿ ಬರುತ್ತಲ್ಲ ಪ್ಯಾಂಟು, ಆ ಥರದ ಪ್ಯಾಂಟಿಗೆ ಈ ಥರದ್ದು ಟಾಪ್ಸನ್ನ ವೇರ್ ಮಾಡೋದಕ್ಕೆ ಹೇಳಿದ್ರೆ ಮಾಡ್ತಾಳೆ. ಅದನ್ನು ಬಿಟ್ಟರೆ ಇನ್ನು ಯಾವ ಡ್ರೆಸ್ಸನ್ನು ಅವಳಿಗೆ ಇಷ್ಟ ಆಗಲ್ಲ ಅಷ್ಟಾಗಿ. ಹಂಗಾಗಿ ಒಂದು ಐಡಿಯಾದ ಮೇಲೇ ತರಿಸ್ದೆ, ಪರವಾಗಿಲ್ಲ ಅಂತ ಅನ್ನಿಸ್ತಾ ಇದೆ. ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ. ಶೈಲು ಹೇಳ್ದಂಗೆ ಶೈಲುಗೆ ಈ ವಿಡಿಯೋದಲ್ಲಿ ಒಂದು thanks ಹೇಳ್ತೀನಿ. ಹಾಗೆಯೇ ಅವರ ಒಂದು ಏನೋ ಆನಂದ್ ಬ್ರದರ್ ಆನಂದ್ ಬ್ರದರ್ಸ್ ಅಂತ ಇದರಲ್ಲಿ ಏನೋ ಮೈಸೂರಲ್ಲಿ ಅಲ್ಲಿ ಒಂದು ಆಫರ್ ಇದ್ದಿದ್ದು, ತುಂಬ ಜನ ವಿಡಿಯೋ ನೋಡಿದ್ದೀರಾ ಅಂತ ಅನ್ಕೋತೀನಿ. ಆ ಆಫರಲ್ಲಿ ನಾನು ತರಿಸಿರೋದು. ಕ್ವಾಲಿಟಿ ಪರವಾಗಿಲ್ಲ, ಚೆನ್ನಾಗಿದೆ. ಬಟ್ ಸೈಜ್ ಬಗ್ಗೆ ನಾನು ಹೇಳಿದ್ನಲ್ಲ, ಆ ಥರ ಮಿಸ್ಟೇಕ್ ಆಗಿದೆ. ಬಟ್ ಆದ್ರೂ ನನಗೊಂದು ಅಡ್ವಾಂಟೇಜು ನನ್ನ ಮಗಳಿಗೆ ಹಾಕೊಳ್ಳೋಕ್ಕೆ ಆಯ್ತಲ್ಲ ಅಂತ. ಇಲ್ಲ ಸಿಂಗಲ್ಲಾಗೆ ಎಲ್ಲರೂ ನಾನು ಒಬ್ಬಳೇ ಅಂದ್ಕೊಂಡು ತೊಗೊಂಡಿದ್ದರೆ ಇದೆಲ್ಲ ವೇಸ್ಟಾಗಿ ಎಸಿಬೇಕಾಗಿತ್ತು <laughs> ಏನೋ ಅಂತ ಅನ್ನಿಸ್ತಾ ಇದೆ ಅಷ್ಟೇ. ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ನೋಡೋಣ ನೆಕ್ಸ್ಟು ಹಾಗೇನೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ ಸಂಜೆವರೆಗೂ. ಇವತ್ತು ಒಂದು ನಾಲ್ಕು ಬ್ಲೌಸು ಸ್ಟಿಚ್ ಮಾಡೋದಿದೆ, ಅದನ್ನು ಕಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಆಮೇಲೆ ಕಟ್ ಮಾಡಿಟ್ಟು ನೆಕ್ಸ್ಟು ನಾಳೆ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದರೆ ಆರು ಗಂಟೆ ಏಳು ಗಂಟೆ ಅಷ್ಟೊತ್ತಿಗೆ ಎಲ್ಲ ಮುಗ್ದಿರುತ್ತೆ ಅಲ್ವಾ ಕೆಲಸ. ಹಾಗಾಗಿ ನಾಳೆ ಸ್ಟಿಚ್ ಮಾಡೋಣ ಅಂತೇಳಿ ಪ್ಲ್ಯಾನ್ ಮಾಡಿದ್ದೀನಿ. ಅವ್ರು ತುಂಬ ದಿನವೇ ಆಯಿತು ಕೊಟ್ಟು, ನನಗೆ ಬೇಜಾರಾಗ್ತಾಯಿದೆ. ಸ್ವಲ್ಪ ದಿನ ನನಗೆ ಹುಷಾರಿರಲಿಲ್ಲ, ಸ್ವಲ್ಪ ದಿನ ಹಸ್ಬೆಂಡು ಮತ್ತು ಅಪ್ಪು ಮಲಗಿದ್ರಲ್ಲ, ಅವರು ಒಂದು ವಾರ ಹಾಸ್ಪಿಟ್ಲಿಗೆಲ್ಲ ಓಡಾಡೋದು ಇದೇ ಆಯಿತು. ಅದಾದಮೇಲೆ ಅವರಿಗೆಲ್ಲ ಸುಧಾರಿಸೋ ಅಷ್ಟೊತ್ತಿಗೆ ನಂಗೆ ಸಾಕು ಸಾಕಾಗಿ ರಾತ್ರಿ ಹೊತ್ತು ನಿದ್ದೆ ಇಲ್ದಲೇ ಮಧ್ಯಾಹ್ನ ಏನು ಕೆಲಸ ಮಾಡೋಕ್ಕೂ ಮೂಡಿಲ್ದಲೇ ಎಲ್ಲ ಪೆಂಡಿಂಗ್ ಆಗಿಬಿಟ್ಟಿದೆ. ಅದಕ್ಕೆ ಇವಾಗ ಕಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಕರೆಂಟ್ ಇರಲಿಲ್ಲ, ಸದ್ಯ ಇವಾಗ ಬಂತು ಕರೆಂಟ್, ಅದೇ ಖುಷಿ. ಇವಾಗ ಬೇಗ ಬೇಗ ಕಟ್ ಮಾಡ್ಕೊಂಡ್ಬಿಡ್ತೀನಿ. ಬನ್ನಿ ಹಾಗೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟ್ ಆಗಿರಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸು, ವೀಡಿಯೋನ ಸಂಜೆವರೆಗೂ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಇದೇ ವಿಡಿಯೋ ತುಂಬಾ ಲೆಂತಿ ಅಂತ ಅನ್ನಿಸ್ತಾ ಇತ್ತು. ಹತ್ತು ನಿಮಿಷದ ಮೇಲೆ ಇದೇ ವಿಡಿಯೋ ಆಗಿತ್ತಲ್ವ, ಹಂಗಾಗ್ಬಿಟ್ಟು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬ್ಲೌಸ್ ಕಟ್ಟಿಂಗ್ ವಿಡಿಯೋನೂ ಅಷ್ಟೇ ಪೂರ್ತಿಯಾಗಿ ಮಾಡ್ಕೊಳ್ಳಿಲ್ಲ. ಯಾಕಂದರೆ ಒಂದು ಒಂದು ಯಾವಾಗ ಒಂದು ತ್ರೀ ಮಂತ್ ಬ್ಯಾಕೇನೋ ನಾನು ವಿಡಿಯೋ ಹಾಕಿದ್ದೀನಿ ಕಟ್ಟಿಂಗ್ ಮತ್ತು ಸ್ಟಿಚಿಂಗ್ದು. ಬಟ್ ಅದು ಲೈನಿಂಗ್ ಬ್ಲೌಸ್ದು, ಈ ಥರ ಪ್ಲೈನ್ ಬ್ಲೌಸ್ದು, ಸಾದಾ ಬ್ಲೌಸ್ದು ನಾನು ವಿಡಿಯೋ ಮಾಡಿಲ್ಲ. ನಿಮಗೇನಾದರೂ ಕಟ್ಟಿಂಗ್ ಸ್ಟಿಚಿಂಗ್ ವಿಡಿಯೋ ಯಾವುದಾದ್ರೂ ಬೇಕು ಅಂತಂದರೆ ಬ್ಲೌಸುದು ಅಥವಾ ಡ್ರೆಸ್ದು ಯಾವುದಾದ್ರೂ ಸರಿ ಬೇಕು ಅಂತ ಅಂದರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇದು ಇಲ್ಲಿ ಮೇಲೆ ಕೂತ್ಕೊಂಡು ಸ್ಟಿಚ್ ಸಾರಿ ಕಟ್ ಮಾಡೋಣ ಅಂತ ಕೂತ್ಕೊಂಡೆ.
ಅಲ್ಲಿ ಯಾಕೋ ತೇವ ಅನ್ನಿಸ್ತಾಯಿತ್ತು ಮತ್ತು ಜಾಗನೂ ಸಾಕಾಗಲಿಲ್ಲ. ಹಂಗಾಗ್ಬಿಟ್ಟು ನಾನು ಕೆಳಗಡೆ ಕೂತ್ಕೊಳ್ಳೋಣ ಅಂತೇಳಿ ಮೊಬೈಲ್ ದಿವಾನ್ ಕಟ್ ಮೇಲಿಟ್ಟು ಸ್ಟಾರ್ಟ್ ಮಾಡಿದ್ದೀನಿ ವೀಡಿಯೋನ. ಮಧ್ಯದಲ್ಲಿ ಫೋನ್ ಬಂದಿದೆ, ಅದು ಗೊತ್ತಾಗಿಲ್ಲ, ಹಾಗೆ ಕಟ್ಟಾಗೋಗಿತ್ತು ವೀಡಿಯೋ. ಹಂಗಾಗಿ ಇದನ್ನು ವೀಡಿಯೋ ನಿಮಗೆ ಶೇರ್ ಮಾಡೋಕ್ಕಾಗಲಿಲ್ಲ. ಅದಕ್ಕಾಗಿ ನಾನು ನೆಕ್ಸ್ಟ್ ಟೈಮ್ ನೀವೇನಾದರೂ ಕಮೆಂಟ್ ಮಾಡಿದ್ರೆ ನಾನು ಶೇರ್ ಮಾಡ್ತೀನಿ, ಓಕೆನಾ? ಅದಕ್ಕಾಗಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಆಗಿನೇ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Take care, bye bye.